A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ರೈತರ ಕಾಮಧೇನು ಕಲ್ಪವೃಕ್ಷ ಸಂಕೇಶ್ವರ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಬಚಾವೋ ಆಂದೋಲನ. ದಿವಂಗತ ಅಪ್ಪನಗೌಡ ಪಾಟೀಲರ ಶ್ರಮದ ಫಲದ ರೈತರ ಕಾರ್ಖಾನೆ ಈಗ ಖಾಸಗೀಕರಣದತ್ತ ಮಾಜಿ ಸಚಿವ ಎಬಿ ಪಾಟೀಲ್ ಹಾಗೂ ರೈತ ಮುಖಂಡರಿಂದ ಆರೋಪ. ದಿವಂಗತ ಅಪ್ಪನಗೌಡ ಪಾಟೀಲ್ ಅವರ ಶ್ರಮದ ಫಲವಾಗಿ ದೇಶದಲ್ಲಿಯೇ ನಂಬರ್ 1 ಸಕ್ಕರೆ ಕಾರ್ಖಾನೆ ಈಗ ಖಾಸಗೀಕರಣ ಮಾಡುವ ಉದ್ದೇಶದಿಂದ ಈಗಿನ ಆಡಳಿತ ಮಂಡಳಿ ಕ್ರಮ ತೆರಮರೆಯಲ್ಲಿ ಹಾಗೂ ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ಅಂಗೀಕಾರ ಮಾಡುವ ಉದ್ದೇಶ ಬಂದಿದ್ದು, ಈ ನಿಟ್ಟಿನಲ್ಲಿ ಮಾಜಿ ಸಚಿವ ಎಬಿ ಪಾಟೀಲ್ ಹಾಗೂ ಶಶಿಕಾಂತ್ ನಾಯ್ಕ್ ಅವರ ನೇತೃತ್ವದಲ್ಲಿ ಹುಕ್ಕೇರಿ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಬಚಾವೋ ಆಂದೋಲನವನ್ನು ಮಾಡಲಾಯಿತು. ವರದಿ ನಿರಂಜನ್ ಶಿರೂರ್.
ಮಾದರಿ ಆದಂಥ ಒಂದು ಸಕ್ಕರೆ ಕಾರ್ಖಾನೆ ಇವತ್ತು ಅಧೋಗತಿಗಿದೆ. ಅದನ್ನು ಉಳಿಸ್ಬೇಕಂತಕ್ಕಂಥ ಆಂದೋಲನ ಇವತ್ತು ಏನದಲ್ಲ, ನೀವು ಏನೇ ನಾವು ಇಲ್ಲಿ ಬಂದೇವು, ನಮಗೆ ಇವತ್ತನ ನಮ್ಗೆ ಹಂಚ್ಕೊಂಡ 4-5 ಹಳ್ಳಿಗೆ ನಾವು ಹೋಗಿ ಸಹಿ ಸಹಿತ ಕಲೆಕ್ಟ್ ಮಾಡ್ಬೇಕಂತ ಸಾಹೇಬರು ಕೂಡ ಹೇಳಿದಾರೆ. ಸಹಿ ಒಂದು 4-5 ಸಾವಿರ ಜನರು ಬೇಕಾದ್ರೆ ಸಹಿ ಬೇಕಾದ್ರೆ ನಾವೆಲ್ಲರೂ ಕೂತ್ಕೊಂಡು ಎಲ್ಲ ಕಡೆ ಅಡ್ಡಾಡಿ ಮಾಡೋಣ. ಮುಂದೆ ಯಾವ್ಯಾವ ರೀತಿ ಅದು ಬರ್ತದೆ, ಮುಂದೆ ಯಾವ ರೀತಿ ಅದಕ್ಕೆ ಈ ಏನು ನಾವು ಚಳವಳಿ ಇರಲಿ ಅಥವಾ ನಾವು ಹೋಗಿ ತಿಳಿಸೋದಿರಲಿ, ತಿಳಿಸ್ಲಿಲ್ಲ ಅಂದ್ರೆ ಇವತ್ತು ಅವ್ರದ್ದು ಒಂದು ಠರಾವ್ ಪಾಸ್ ಮಾಡ್ಕೊಂಡ್ರೆ ಮುಂದೆ ಏನು ಮಾಡಬೇಕು ಅನ್ನೋದು ಮುಂದೆ ಕೂಡ ಸೆಂಟ್ರಲ್ ರಿಜಿಸ್ಟರ್ ಕಡೆ ಹೋಗ್ಬೇಕಾಕೈತಿ. ಅವಾಗ ಹೋಗ್ಬೇಕಾದ್ರೆ ಸಹಿಗಳು ಬೇಕಾಗ್ತಾವ. ಈ ಸಹಿಗಳನ್ನು ಸಹಿತ ನಾವು ನಂಬರ್ ಹಾಕ್ಲಾರ್ದ ಅದನ್ನ ಸಹಿ ಕಲೆಕ್ಟ್ ಮಾಡ್ಕೊಂಡು ಅದ್ರದ್ದು ಒಂದು ಅರ್ಜಿ ತಯಾರು ಮಾಡ್ಕೊಂಡು ಮುಂದೆ ಸೆಂಟ್ರಲ್ ರಿಜಿಸ್ಟರ ಮತ್ತು ಕೋಆಪರೇಟಿವ್ ಮಿನಿಸ್ಟರ್ ಕಡೆ ಕೇಂದ್ರಕ್ಕೆ ಹೋಗ್ಬೇಕಾಗಿದೆ. ಯಾಕಂದ್ರೆ ಮಲ್ಟಿ ಆ್ಯಕ್ಟ್ ಇರೋದ್ರಿಂದ ಇಲ್ಲಿ ರಾಜ್ಯದೊಳಗೆ ಏನು ನಡೆಯಂಗಿಲ್ಲ, ಅದ ಕೇಂದ್ರ ಸರ್ಕಾರ ಕಣ ಅದು ಅವ್ರದ್ದು ಮಹಾರಾಷ್ಟ್ರದವರು ಅವರು ಸಹಿ ಮಾಡ್ಕೊಳಕ್ಕೆ ರೆಡಿ ಅದಾರ, ನಾವು ಸಹಿತ ಅದನ್ನು ಮಾಡ್ಬೇಕಿದೆ. ಎಲ್ಲರದು ಜವಾಬ್ದಾರಿ ಇರೋದು 2 ದಿವಸ ಅದ. ಮುಗಿದ ನಂತರ ಅದನ್ನು ನಾವೆಲ್ಲರೂ ಕೂಡ ಅಡ್ಡಾಡೋಣ. ಸಾಹೇಬರು ಕೂಡ ಬರ್ತಾನಂತ ಹೇಳಿದಾರಲ್ಲ ಹಳ್ಳಿಗಳಿಗೆ, ಇದ್ರ ಬಗ್ಗೆ ತಿಳಿಸಿ ಹೇಳೋನು. ಸಾಲ ಅಂತೆ ನೋಡ್ರಿ, ನಾವು ತಿಳಿದದ್ದು ಬರೀ 200 ಬಂದ ಇದ್ರೊಳಗೆ 220 20 39 ಕೋಟಿ ಐತೆ ಅಂತ ಹೇಳಿ. ಇವತ್ತು ನಾವು ನಿನ್ನೆ ಮೊನ್ನೆ ಎಲ್ಲ ಅಲ್ಲಿ ಪ್ರಶ್ನೆ ಕೇಳಿದಾಗ ಯಾವಾಗ ಇವರು ಏನು ಹೇಳಿದ್ರಂದ್ರೆ, ನಾವು ಭಾಳಷ್ಟು ವ್ಯವಸ್ಥಿತವಾಗಿ ನಡೆಸ್ತೀವಿ, ಇವು ಹಳೆ ಎಮ್ಮೆಗಳ ಒಟ್ಟ ಹಿಂಡಾಕತ್ತಿಲ್ಲ, ಒಡ್ಡಾಗಿದಾವ ಇವ, ಇವು 1 ಲೀಟ್ರ್ 2 ಲೀಟ್ರ್ ಕೊಟ್ಟು ಬಿಡೋದಾವ, 10 ಲೀಟ್ರ್ ಎಮ್ಮೆ ತರು ಅಂತಂದು ಇದ ರಮೇಶ್ ಕತ್ತಿ ಅವರು ಮಾತಾಡಿ ಹೇಳಿದ ನಂತರ ಅನೇಕ ಜನ ಅವ್ರು ಬೆಂಬಲ ಕೊಟ್ಟರು, ಹೌದಪ್ಪ ಅಂತಂದ್ರು. ಇವತ್ತು ಏನಾಗ್ಯದ, ಎಮ್ಮೆ ಪೂರ್ತಿ ಎಲ್ಲ ಚೌಕ್ ಕೆನ್ಸಲನ ಕೋತ್ ತೆಗೆದು ಬಿಟ್ಟಿದಾರ. 800 ಮ್ಯಾಲ 800 ಕೋಟಿ ರೂಪಾಯಿ ಇವತ್ತು ಸಾಲ ಇಟ್ಕೊಂಡ ಒಳ್ಳೆ ಇರ್ತಕ್ಕಂಥ ಸಕ್ಕರೆ ಕಾರ್ಖಾನೆ ಏನೋ ಮಾಡ್ಲಾರು ಅಂತವ್ರು ಅದು ಗುಬ್ಬಿ ಕುಣಿಸ್ರಿ. ಇವತ್ತ ಇವ್ರು ಏನು ಮಾಡಾಕತ್ತಾರು, ಅದಕ್ಕೆ ನಾವು ಹೆಸರು ಆಗ್ಲಿಲ್ಲ ಅಂದ್ರೆ ಆಗಂಗಿಲ್ಲ. ನಂದು ನಿಮ್ಮ ಮೂಲಕ ಅಥವಾ ಮಾಧ್ಯಮ ಮೂಲಕ ನಮಗೇನಾಯ್ತು ಅಂದ್ರೆ 23ನೇ ತಾರೀಕು 10 ಗಂಟೆಕನ ನೀವು ಬರ್ಬೇಕು. 10:30ಗೆ ಅವ್ರು ಕರ್ದಾರ. ಅಲ್ಲಿ ಹೋಗಿ ಯಾರ್ಯಾರು ಮೆಂಬರ್ ಅದಾರೆ ಅವ್ರು ಅಲ್ಲಿ ಒಳಗೆ ಹೋಗಿ ಅವ್ರಿಗೆ ಹೇಳೋನು, ತಿಳಿಸಿ ಹೇಳೋನು, ಬೇರೆ ಮಾರ್ಗನೂ ಅವ್ರಿಗೆ ಹೇಳಿ ಬರೋನು. ಅವ್ರು ಗೊತ್ತ ಸಾಹೇಬ್ರು ಹೇಳಿದಾರೆ ಬೇರೆ ಬೇರೆ ಉಳಿಸ್ಕೊಳಕ್ಕೆ ಏನು ಮಾರ್ಗ ಅದು. ಕೋಆಪರೇಟಿವ್ದೊಳಗೆ ಸಾಕಷ್ಟು ಅದನ್ನೆಲ್ಲ ಅರ್ದು ಕೊಡೋದಾರ ಅದಾರ, ಅದ್ರ ಬಗ್ಗೆ ಯಾವ ರೀತಿ ಅದನ್ನು ಉಳಿಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತದ. ಅವ್ರದ್ದು ಮಾತು ಕೇಳ್ಕೊಂಡು ಅವ್ರು ನಡೀಸಿರು ಅಂದ್ರೆ ಕೋಆಪರೇಟಿವ್ದಾಗ ಉಳಿತದ. ಇಲ್ರಕ್ಕ ಇನ್ನು ನಮಗೇನೋ ಒಂದು ಕೆಲವು ಸಮಸ್ಯೆ ಬರ್ತೈತಿ, ಅವರ ತಗೋತಾರೋ ಅಂತ ಹೇಳಿ ಕತ್ತಿ ಅವ್ರನ್ನ ತಗೋತಾರೋ, ಇವ್ರು ತಿನ್ನವ್ರ ಅವರ ತಗೊಳವ್ರ ಅವರ ಅನ್ನುವಂಥದ್ದನ್ನ ಇವತ್ತ ಜಗಜ್ಜಾಹಿರ ಎಲ್ಲರೂ ಅದನ್ನ ಹೇಳಾಕತ್ತಾರ, ಅವರ ತಗೋತಾರಂತ. ಭಾಳ ಮಂದಿ ಕೇಳ ಏ ಅಲ್ಲ ಅವರ ತಗೋತಾರಂತೆ, ಅವ್ರ ಕಡೆ ಇರ್ತಕ್ಕಂಥ ಮಂದಿ ಹೇಳಾಕತ್ತಾರ. ನಾವು ಈಗ ದಾನ ಹಣ ಕೊಡೋಣ.
ಅದಕ್ಕೆ ದಾನನ ಕೊಟ್ಟು
ಅದಕ್ಕೆ ಈಗಿನ ಆಡಳಿತ ಮಂಡಳಿ ನೀವೇನು ತಿಂದಿಲ್ಲ ಉಂಡಿಲ್ಲ, ನೀವು ಹೊರಗೆ ಬರಲಿಲ್ಲ, ಅದು ರಾಜೀನಾಮೆ ಕೊಟ್ಟು. ನಮ್ಮದು ಇವತ್ತಿನ ಈ ಸಭೆ ಮುಖಾಂತರ ಅಲ್ಲಿ ಇರ್ತಕ್ಕಂಥ ಡೈರೆಕ್ಟರ್ಗಳಿಗೆ ಯಾರ್ಯಾರು ನೀವು ಅದು ಪ್ರಾಮಾಣಿಕ ಅದೇರಿ, ನೀವು ಹೊರಗೆ ಬರ್ರಿ, ಅದನ್ನ ಗೊತ್ತಾಕೈತಿ ಹೆಂಗೆ ನಡೆಸ್ಬೇಕಂತ ಅನ್ನೋದು ಪರಿಣಾಮ ಆಕೈತಿ. ನಾವು ಉಳ್ಸಾಕತ್ತೀವಿ, ನೀವು ಒಂದು ಹೆಜ್ಜೆ ಮುಂದೆ ಬರ್ರಿ, ಅದನ್ನು ಉಳಿಸ್ತಕ್ಕಂಥ ಕೆಲಸ ಮಾಡೋಣ ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾವು ವಿನಂತಿ ಮಾಡ್ಕೊತಾನೆ. ನೀವು ಸಹಿತ ಶ್ರಮ ಪಡ್ಬೇಕು. ಇದಕ್ಕೆ ಸಾಹೇಬ್ರು ಹೇಳ್ರಿ, ನೀವು ಮುಂದಾದ್ರೆ ನಾವು ಬರ್ತೇವೆ, ನೀವು ಒಂದು ಹೆಜ್ಜೆ ಇಟ್ಟರೆ ನಾವು ಎರಡು ಎರಡು ಹೆಜ್ಜೆ ಇಡ್ತೇವೆ, ಮತ್ತು ನೀವು ಹೆಜ್ಜೆ ಪ್ರೊಸೆಸ್ ಐತಿ, ಅದ್ರೊಳಗೆ ಅವ್ರು ಬಂದು
ತಗೋತಾರೆ ಎಬ್ಸ್ತಾರ. ಏನ್ ತಪ್ಪೈತಿ ಇದಕ್ಕೆ?
ಅದೇನು ಓಪನ್ ಇರ್ತೈತ್ರಿ, ಅವೇನೋ ಕಾಂಪ್ರಮೈಸ್ ಇರ್ತಾವ.
ನೀನು ತಗೋಬೋದು, ನೀನು ಏನ್ ನಾಗರಾಜ್ ನೀನು ತಗೋಬೋದು.
25 ವರ್ಷ ಆತು ಅವ್ರ ಕಡೆನೇ ಐತ್ರಿ. ಲಾಸ್ದಾಗ ತೋರ್ಸಿ, ಲಾಸ್ದಾಗ ತೋರಿಸಿ ಹೆಂಗೆ ಇದನ್ನ ಮಾಡ್ತಾರೆ.
ಮತ್ತೆ ಏನ್ ಹೇಳಿ ಈಗ ಇದು ಏನ್ ಹೇಳಲಿಕ್ಕಿಲ್ಲ. ಅವರು ಅವ್ರ ಕಡೆ ಐತೆ. ಅದಕ್ಕೆ ಅದ್ರ ಬದಲು ಈಗ ಅವ್ರಿಗೆ ನೀವು ದಾನ ಕೊಡೋದು ಚಲೋ ಅಲ್ಲ.
ಇದೊಂದು ಗೇಮ್ ಐತಿ, ಗೇಮ್ ಮಾಡತ್ತಾರ.
ಅದ ಇದನ್ನ ರೈತರೆಲ್ಲ ಕೂಡಿ ನಮ್ಮ ಶೇರ ಬೇಡಪ್ಪ, ನೀವ ಏನ್ ಮಾಡ್ಕೋತೀರಿ ಮಾಡ್ಕೋರಿ ಅಂತಂದ್ರೆ ಯಾರು?
ಶೇರ್ ಬ್ಯಾಟೋ
ಶೇರ್ ಕೊಡೋ ರೊಕ್ಕ ಇಲ್ಲ ಅವ್ರ ಕಡೆ.
ಅದೇ ರೀ, ಅದು ಕೊಡಾಕ
ನಿಮ್ ಶೇರ್ ಎಲ್ಲಿದಾವ?
ನೀವು ಯಾರು ಬೇರೆ ಕೊಡೋದಿಲ್ಲ, ನಾವು ಬೇಡ ಕೊಟ್ಟಿಲ್ಲ.
ನಿಮ್ದು ಯಾರು
ಈಗ
ಕೊಡಾಕಂದ್ರೆ.
ಶೇರ್ದಾರ ನೀವು ಅರ್ಜಿ ಹಾಕಿದ್ರೆ ದುಡ್ಡ ಇಲ್ಲ ಇಲ್ಲಿ, ಎಲ್ಲಿ ಕೊಡೋರು?
ಅದಕ್ಕೆ ಉತ್ತರನ ಬರೀದಿಲ್ಲ ಅವ್ರು. ಶೇರ್ ರೊಕ್ಕ ಕೊಡೋದು ಉತ್ತರ ಬರೀರಿ, ಅವ್ರ ಉತ್ತರ ಬರ್ದಿಲ್ಲ.
ಸರ್, ಅದು 1995ದಾಗ ಲೋನ್ ಆನ್ ಶುಗರ್ ಇತ್ತಲ್ಲ, ಎಷ್ಟು ಫಿಗರ್ ಎಷ್ಟು ಅಂದರೆ 59.
59 ಕೋಟಿ.
59,
ಮುಂದೆ ಉಳಿದ ಚಿಲ್ಲರೆ ಒಂದು 10 ಕೋಟಿ, ಅದು ಟೋಟಲ್ 69 ಕೋಟಿ.
69.60 ಕೋಟಿ.
ಅದ 69, 70 ಕೋಟಿ.
ಬಚಾವೋ ಹಿರಣ್ಯಕೇಶಿ ಬಚಾವೋ.
ಹಾಂ, ಅಲ್ಲಿ ಸಹಿ ಮಾಡ್ರಲ್ಲ, ಹಂಗೆ ನಡೀತದ. ಹಿರಣ್ಯಕೇಶಿ ಬಚಾವ್ ಸಹಿ ಮಾಡಿ.
ಹಿರಣ್ಯಕೇಶಿ, ಹಿರಣ್ಯಕೇಶಿ ಶುಗರ್ ಸಕ್ಕರೆ ಕಾರ್ಖಾನೆಯನ್ನ, ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ, ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ.
ಸಹಕಾರಿ ತತ್ವದಲ್ಲಿ ಉಳಿಯಬೇಕು.